Hi friends, welcome back to our YouTube channel Hansika Kiran vlogs. So friends, ನೀವು ನೋಡ್ತಾ ಇರ್ಬೋದು ನಾವು ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ ಮಂತ್ರಾಲಯ ಹೋಗ್ತಾ ಇದೀವಿ. ಫುಲ್ ಫ್ಯಾಮಿಲಿ ಸಮೇತ ಹೋಗ್ತಾ ಇದೀವಿ ಮಂತ್ರಾಲಯಕ್ಕೆ. ಟ್ರೈನ್ಗೆ ವೇಟ್ ಮಾಡ್ತಾ ಇದೀವಿ. Vande Bharat ಟ್ರೈನ್ ಅಲ್ಲಿ ಫಸ್ಟ್ ಟೈಮ್ ಜರ್ನಿ ಮಾಡ್ತಿದೀವಿ. ನೋಡೋಣ ಹೇಗ್ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಸೊ ಹಂಗೆ ನೋಡಿ, ನಮ್ ಫ್ಯಾಮಿಲಿ ಎಷ್ಟು ಜನ ಬಂದಿದ್ದಾರೆ, ಯಾರ್ಯಾರು ಇದಾರೆ ಅಂತ ಎಲ್ಲ.
Hi, hello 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 hello. ಅವರು ಮಹೇಶ್ ಬ್ಯಾಟು ಬನ್ನಿ ಈ ಕಡೆ. ಹಾ, ಟೋಪಿ ಹಾಕೊಳ್ಳೋರೆ. Vande Bharat train ಅಲ್ಲಿ ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇದೀವಿ. ಎಲ್ಲಾರು ಎಲ್ರಿಗೂ ಕ್ಯೂರಿಯಾಸಿಟಿ ಇದೆ, ಒಳಗಡೆ ಏನೇನಿದೆ, ಹೆಂಗಿದೆ ಅಂತ. ನೋಡಿ, Vande Bharat train ಎಷ್ಟು ಸ್ಲೋ ಆಗಿ ಬರ್ತೈತೆ, ಆಮೇಲೆ ತೋರಿಸುತ್ತೆ ಅದ್ರ ಪವರ್ ಏನಂತ. ಒಂದೇ
ಭಾರತ್
ಸೌಂಡೇ ಇಲ್ಲಲ್ಲ.
ಎಲ್ಲ.
ಫಸ್ಟ್ ಟೈಮ್ ಹತ್ತಾ ಇದೀವಿ ಟ್ರೈನಿಗೆ. ಬನ್ನಿ, ಈ ಕಡೆ ಹೋಗೋಣ, ಏನಿದೆ ನೋಡೋಣ. ಇದೇನಿದೆ ಅಲ್ಲಿ?
Washroom.
As usual washroom, western style. Entry ಬಂದರೆ ಇಲ್ಲೊಂದು ಎಂಟ್ರಿ ಎಕ್ಸಿಟ್ ಇದೆ. ಇದು ವಾಶ್ರೂಮ್ ಅಂತ. ಈ ಥರ ಇದೆ, ಫ್ಲೈಟ್ ಇದ್ದಂಗಿದೆ. ಲಗೇಜ್ ಇಡೋಕ್ಕೆಲ್ಲ ಸ್ಪೇಸ್ ಇಲ್ಲ. ಲಾಸ್ಟ್ ಪಾಯಿಂಟ್
ಮಾಮ, ಹ್ಞೂ, ಚಾರ್ಜರ್ ಕೆಳಗಡೆ ಐತೆ.
ಹೇಳಿ, ನಿಮ್ಮ ಅಮೂಲ್ಯವಾದ ಎಕ್ಸ್ಪೀರಿಯನ್ಸ್ ಅನ್ನು ಹೇಳಿ.
ವಾಶ್ರೂಮ್ಗೆ ಬಂದ್ರು.
ಅಲ್ಲ, ಹೋಗಿ ಬಂದ್ರಲ್ಲ, ರಿಲೀಸ್ ಮಾಡಿ ಬಂದ್ರಲ್ಲ. ಸೆಟಲ್ಡ್.
ಸಿಟ್. ನವನಿತಾ, ಹೇಗಿದೆ ಎಕ್ಸ್ಪೀರಿಯನ್ಸ್? ಈಗ ಮೂವ್ ಆಗ್ತಿದ್ಯಾ ಟ್ರೈನು?
Nice nice. First time train ಜರ್ನಿನ ಫಸ್ಟ್ ಟೈಮು ಇಲ್ಲ ಟ್ರೈನ್ ಜರ್ನಿ ಮಾಡಿದ್ಯಾ? Okay okay.
ಈ ಟ್ರೈನ್ ಜರ್ನಿನಾ? ಹೌದಾ? ಹೇಗೆ ಅನಿಸಿದೆ ನಿಮಗೆ? ತುಂಬ ಖುಷಿ ಆಗ್ತಿದ್ಯಾ? ಮಸ್ಟ್ ಆಗ್ತಾ ಇಲ್ವಾ? ಫುಡ್ ಬಂದಿದೆ.
ಫುಡ್ಡೆಲ್ಲ ಸ್ನ್ಯಾಕ್ಸ್,
ಫುಡ್ಡಲ್ಲಿ ಸ್ನ್ಯಾಕ್ಸ್ ಇದು. ಸ್ನ್ಯಾಕ್ಸಲ್ಲಿ ಏನೇನು ಕೊಟ್ಟಿದ್ದಾರೆ? ಇದೇನದು?
ಲ್ಯಾಕ್ಟೋಪೈ ಇದೆ, ಚೋಟ ಲ್ಯಾಕ್ಟೋಪೈ, ಆಮೇಲೆ ಮಿಲ್ಲೆಟ್ ಲಿಟಲ್ ಮಿಕ್ಸ್ಚರು, ಆಮೇಲೆ ಸಮೋಸ ಇದೆ, ಒಂದು ಟೀ ಮೇಕಿಂಗಲ್ಲಿ ಇನ್ಸ್ಟೆಂಟ್ ಪ್ರಿಮಿಕ್ಸ್ ಇದೆ, ಮಸಾಲಾ ಟೀ.
ಹಾಂ, ಆಮೇಲೆ ಹ್ಞೂ ಮಿಕ್ಸರು, ಅದೊಂದು ಸಮೋಸ. ಓಕೆ, ಹಾಂ ಹಾಂ ಹ್ಞೂ
ಓಕೆ, ಒಂದು ಆ್ಯಪಲ್ ಜ್ಯೂಸ್ ಕೊಟ್ಟಿದ್ದಾರೆ, ಒಂದು ಟೊಮೊಟೊ ಕೆಚಪ್.
ಆಪಲ್ ಜ್ಯೂಸು, ಟೊಮೆಟೊ ಕೆಚಪ್ಪು, ಇಷ್ಟು ಐಟಮ್ಸ್ ಇರುತ್ತೆ
ದಚ್ಚನ
ಇದರಲ್ಲಿ. ಆಪಲ್ ಜ್ಯೂಸು ಒಳ್ಳೆ ಕ್ವಾಲಿಟಿ ಇರೋದು.
ಏ ಇರಿ ಬೀಳ್ಸೋದು.
ಅಮ್ಮವರು ದೋಯನಾ
ಅಮ್ಮ ಸುಮ್ಮನೆ ಕೂತ್ಕೋ, ನಂಗೆ ಕೊಡ್ತೀನಿ
ಪಾಪ ಎಲ್ರಿಗೂ ಕೊಟ್ಬಿಟ್ಟು ಈ ಥರ ಕೂರ್ಸಿದ್ರೆ ಹೆಂಗಾಗ್ತದೆ ಗೊತ್ತಾ?
ತಿನ್ನೆ.
ಮುಖ ಮುಖ ನೋಡ್ಕೊಂಡು ಹೆಂಗ್ ಕೂತ ನೋಡ್ರಿ ಬಡೆತವು.
ಹಾಂ ಹಾಂ,
ಪಾಪ ಕೊಡಲ್ವಾ? ಎಲ್ಲಾರ್ಗೂ ಸೀಟ್ಗೂ ಬಂದಿದೆ, ಇವ್ರ ಸೀಟಿಗೆ ಮಾತ್ರ ಇಲ್ಲ.
ತಕ್ಕೊಡ್ಲಾ? ತಿಂತೀಯಾ?
ಛೇ, ಆಗ್ಬಾರ್ದಾಯ್ತು. ತೊಳಿ ಹೋಗ್ಲಿ. ನಾನು ತುಂಬ, ನನ್ನ ಮನ್ಸು ತುಂಬ ಒಳ್ಳೇದು. ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಜ್ಯೂಸೆಲ್ಲ ಯಾಕೆ ತೊಳಿ, ಏನಂತೀರಾ?
ಏನಂತೀರಾ ಏನಂತೀರಾ?
ಆಪಲ್ ಜ್ಯೂಸೆಲ್ಲ ಯಾಕೆ ತಗೊಳ್ಳಿ, ಇರ್ಲಿ ತಗೊಳ್ಳಿ ತಗೊಳ್ಳಿ. ಆಂಟಿ ಕುಡಿ, ನಾನು ಕುಡಿಯಲ್ಲ.
ತಿನ್ ತಗೋ, ಹಿಡ್ಕೊ. ಬೇಡವಾ? ಸಾಕಾ?
Hansika ಹೆಂಗಿದ್ಯಮ್ಮ? ಹೆಂಗಿದೆ?
ಸೂಪರ್.
ಸೂಪರಾ?
ಪಸಂದಾಗಲಿ ಶಾಲೆ ಪಸಂದಾಗಲಿ.
ನಮ್ಮ ಪಾಪ ನೋಡಿ ಎಂಜಾಯ್ ಮಾಡ್ಕೊಂಡು ತಿಂತೈತೆ.
ಹ್ಮ್, ಚೆನ್ನಾಗಿದ್ಯಾ?
ಸೂಪರ್ ಅಲ್ಲ ಪಾಪ?
ಚೆನ್ನಾಗಿಲ್ಲ.
ಸೂಪರ್ ಅಲ್ಲ ಪಾಪ? ಏ ಸೂಪರ್ ಸೂಪರ್. ಮೋ ಏನು ತಿಂತಾ ಇದ್ದೀರಾ Hansika? ಏನು ತಿಂತಾ ಇದ್ದೀರಾ ನೀವು Hansika? ಏನು ತಿಂತಾ ಇದ್ದೀರಾ? ಅಬ್ಬ ಅಬ್ಬ ಅಬ್ಬ.
ತಿನ್ನಿಲ್ಲ.
ಇದೆಲ್ಲ ಆದಮೇಲೆ ಕ್ಲೀನ್ ಮಾಡೋದಕ್ಕೆ ಅವರೇ ಬಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಾರಲ್ವ. ಹೈಜೀನ್ ಮೇಂಟೈನ್ ಮಾಡಬೇಕಲ್ಲ. ಮೋ ಚಲ್ತಾ ಇದೆಯಾ Hansika? ಬೇಡ ಸುಮ್ಮನೆ ಅಮ್ಮ, ಚೆಲ್ಲುತ್ತೆ ಅದು, ಬೇಡ ಆಗಲ್ಲ. ನಮ್ಮ ಇಂಡಿಯನ್ ರೈಲ್ವೆ ಕ್ಯಾಬಿನ್ ಹೀಗಿರುತ್ತೆ ಸರ್. ಎ ಸಿ ಕಮ್ಮಿ ಇದೆ. ಅಂತೂ ಕೂರೋದಕ್ಕೆ ಆಗಿಲ್ಲ. ಎ ಸಿ ಟೆಂಪ್ರೇಚರ್ ತುಂಬ ಕೂಲಿತ್ತು ಒಳಗಡೆ. ಕೂಲಿರೋದ್ರಿಂದ ಏನು ಕೂತ್ಕೊಳ್ಳೋಕ್ಕಾಗಿಲ್ಲದೆ ಈಚೆ ಬಂದೆ. ಹೇಳಿದ್ದೀವಿ ಸೆಟ್ಟಿಂಗ್ ಚೇಂಜ್ ಮಾಡ್ತವ್ರೆ.
ಟೆಂಪ್ರೇಚರ್ ರೈಸ್ ಮಾಡೋದಕ್ಕೆ ಏನೇನು ಸೆಟ್ಟಿಂಗ್ಸ್ ಇದೆ?
ಸೊ ಫ್ರೆಂಡ್ಸ್, ಇವಾಗ ಧರ್ಮವರಂ ಇದ್ವಿ, ಹ್ಮ್, ಹೋಗ್ತಾ ಇದೀವಿ ಟ್ರೈನಲ್ಲಿ. ಟ್ರೈನ್ ಜರ್ನಿ ಒಂಥರ ಚೆನ್ನಾಗಿದೆ. ಸ್ನ್ಯಾಕ್ಸ್ ಎಲ್ಲ ಆಯಿತು. ಸೊ ಚಳಿ ಆಗ್ತಿತ್ತು ತುಂಬ, ಎ ಸಿ ಎ ಸಿ ಜಾಸ್ತಿ ಇತ್ತು. ಈಗ ನಾವು ಕಡಿಮೆ ಮಾಡಿಸಿದ್ದೀವಿ. ಈಗ ಹೋಗ್ತಾ ಇದೀವಿ. ಧರ್ಮವರ ಧರ್ಮವರಮಲ್ಲಿದೆ. So on the way Andhra.
Andhra.
So
ಹೊಟ್ಟೆ ಬೇರೆ ಕವ ಕವ ಅಂತ ಇದೆ.
ಏನಿಲ್ಲ, ಸ್ನ್ಯಾಕ್ಸ್ ಸರಿಯಾಗಿ ತಿಂದಿಲ್ವಾ?
ಯಾವ ಸಾಲಿಲ್ಲ ಅದು, ಯಾವ ಮೂಲೆಗೂ ಸಾಲಿಲ್ಲ ಅದು.
ಯಾವ ಏನ್ ಮಹೇಶ? ಛೇ ಛೇ,
ಯಾವ ಮೂಲೆಗೂ ಸಲ್ಲಿಲ್ವಾ?
ಏನಿಲ್ಲ ಫ್ರೆಂಡ್ಸ್, ಚೆನ್ನಾಗೇ ಇತ್ತು. ಇವ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಚೆನ್ನಾಗಿತ್ತು, ಬಟ್ ಎಂಜಾಯಿಂಗ್.
ಬಡತನಲ್ಲಿ ಯಾವ್ದೋ ಒಂದು ಸಮೋಸ ಎತ್ಕೊಂಡ್ ಬರಲ್ಲ ಅಂದ್ರೆ ಬರ್ಲಿಲ್ಲ.
ಅಲ್ಲ, ಬಿಸಿ ಬಿಸಿ ಟೀ ಕೊಡೋದು ನೋಡಿದೀನಿ, ಬಿಸಿನೀರು ಕೊಟ್ಬಿಟ್ಟು ಪೌಡ್ರ್ ಕೊಟ್ಟು ಉದುರ್ಸ್ಕೊಂಡು ಟೀ ಕುಡೀರಿ ಅಂತ.
ಕೈ ಹಾಕ ಅಂದ್ರೆ
ಯಾವ ನ್ಯಾಯ ಇದು?
ಎಲ್ಲಿ ಸಿಗ್ತಾರೆ ಇಂಥವ್ರೆಲ್ಲ? ಹೊಡೀರಿ ಚಪ್ಪಾಳೆ.
ಛೇ, ಹಿಂಗಾಗ್ಬಾರ್ದಾಗಿತ್ತು. ಸೊ ಚೆನ್ನಾಗಿದೆ ಜರ್ನಿ, ತುಂಬ ಚೆನ್ನಾಗಿದೆ.
ಹೆಂಗ್ ಎಂಜಾಯ್ ಮಾಡ್ದಪ್ಪ ಮಹೇಶ?
ಸೂಪರ್,
ನೆಕ್ಸ್ಟ್ ಟೈಮ್ ಬರ್ಬೇಕು ಅನ್ನೋ ಹತ್ರ ಫೀಲ್ ಆಗ್ತಿದ್ಯಾ ಈ ಟ್ರೈನಲ್ಲಿ?
Of course S.
Of course.
ಅಫ್ಕೋರ್ಸಾ? ಆದ್ರೂ ಎಲ್ಲ ಮಿಸ್ಸಿಂಗ್ ಅಲ್ವಾ?
ಬಟ್ ಆದರೂ ಏನು ಗೊತ್ತಾ ಫ್ರೆಂಡ್ಸ್,
ಚಿತ್ರಾನ್ನ, ಮೊಸರನ್ನ,
ಆದ್ರೂ ಆ ವಿನ್ ಟ್ರೈನ್ ಡೋರ್,
ಹೌದು, ಏನು ಗೊತ್ತಾ ಫ್ರೆಂಡ್ಸ್, ಆ ಲೋಕಲ್ ಟ್ರೈನ್ಗಳಲ್ಲಿ ಇರುವಂಥ ಮಜಾ ಇದ್ರಲ್ಲಿ ಸಿಗ್ತಾ ಇಲ್ಲ.
ಹಾ
Because ಏನಂದ್ರೆ ಮಧ್ಯ ಮಧ್ಯೆ ಜನ ಬಂದು ಕಾಫಿ, ಟೀ, ಚುರುಮುರಿ ಅದು ಇದು ಅಂತ ಕೊಟ್ಕೊಂಡು ಹೋಗ್ತಿದ್ರಲ್ಲ, ಇಲ್ಲ ಆ ಥರ ಫೀಲೇ ಇಲ್ಲ ಫ್ರೆಂಡ್ಸ್. ಯಾರು ಇಲ್ಲ, ನಮ್ಮ ಮುಖಗಳು ನಾವೇ ನೋಡ್ಕೊಂಡು ಕುತ್ಕೊಬೇಕು.
ಆ ಟ್ರೈನ್ ಡೋರಲ್ಲಿ ಕುತ್ಕೋತೀವಲ್ಲ, ಆ ಮಜಾ ಇನ್ನೆಲ್ಲೂ ಸಿಗಲ್ಲ.
ಅದೊಂದು ಹೌದು. ಬಟ್ ಆಚೆ ಎಲ್ಲ ಚೆನ್ನಾಗಿದೆ.
ಆ ಟಾಯ್ಲೆಟ್ ಸ್ಮೆಲ್ಲು,
ಛೀ.
ಆ ಮಜಾ ಎಲ್ಲೂ ಸಿಗಲ್ಲ ಅಲ್ವಾ?
ಹೌದೌದು,
ಇಷ್ಟು ಹೈಜೀನಲ್ಲಿ ಇರೋದಕ್ಕೆ ಆಗ್ತಲ್ಲ ನಿಮ್ಗೆ ತಡೆಯಕ್ಕೆ.
ಬಟ್ ಟ್ರೈನ್ ಮಾತ್ರ ಹೆವಿ ಹೈಜಿನ್ ಆಗಿದೆ.
ಅದೊಂಥರ
ಸೊ ಸಖತ್ತಾಗಿದೆ, ಎಂಜಾಯ್.
ಆದ್ರೂ ಏನ್ ಮಿಸ್ ಮಾಡ್ಕೊಂತ ಇದೀವಿ ಅಂದ್ರೆ ಗರಂ ಚಾಯ್ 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 ಅನ್ನೋದೇ
ಚಾಯ್ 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 ಅಂತ ಬರೋರೆಲ್ಲ
ಆ ಇಡ್ಲಿ, ಆ ಚಟ್ನಿ ಸ್ಮೆಲ್ಲು, ಆ ಬೋಂಡು ಸ್ಮೆಲ್ಲು ಎಲ್ಲ ಮಿಸ್ ಆಗ್ಬಿಡ್ತು.
ಮಿಸ್ ಮಾಡ್ಕೊಂತ ಇದೀವಿ.
ಒಣಗೋಗಿರೋದು ಎಲ್ಲ ಇತ್ತಿತ್ತು.
ಆಮೇಲೆ ಇದು ವಡಾಪಾವ್ ಬರೋದಲ್ಲ, ವಡಾಪಾವು ಬಾಳೆಹಣ್ಣು ಎಲ್ಲ ತರೋರು, ವಡಾಪಾವ್ ಇಲ್ಲ, ಎಲ್ಲ ಮಿಸ್ ಮಾಡ್ಕೊಂತ ಇದೀವಿ.
ಬಟ್ ಆದ್ರೂ ಒಂಥರ ಚೆನ್ನಾಗಿದೆ. It's nice.
ಚೆನ್ನಾಗಿದ್ಯಾ? ನೈಸಾ? ಈಗ ಮುಂದೆ ನಿಮ್ದು ಎಲ್ಲಿ ಡೆಸ್ಟಿನೇಷನು, ಎಲ್ಲಿ ರೀಚ್ ಆಗ್ತೀರಾ?
Next Anantapuram,
Anantapur next stop.
ಹಾಂ,
ಅಲ್ಲೊಂಚೂರು ಸ್ನ್ಯಾಕ್ಸ್ನ ಪರ್ಚೇಸ್ ಮಾಡಿ ಒಟ್ಟಿಗೆನೋ ಒಂಚೂರು ಹಾಕ ಹಾಕೊಂಡು
ಸ್ನ್ಯಾಕ್ಸ್ನ ಪರ್ಚೇಸ್ ಮಾಡಿ.
Of course ಆಚೆಯಿಂದ ತಗೋಬೇಕು.
ಇಷ್ಟೊತ್ತರೆಗೂ ಕೊಡಿ ಸ್ನ್ಯಾಕ್ಸ್ ಅಲ್ವಾ? ಹಾಂ,
We have to buy something.
ಹ್ಞೂ,
So ತಗೊಂಡು ನೆಕ್ಸ್ಟ್ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ.
ತಿಂದ್ಬಿಟ್ಟು ಮಾಡಿ ಮಂತ್ರಾಲಯದಲ್ಲಿ ಸ್ಟಾಪ್ ಮಾಡ್ತೀರಾ. ಎಷ್ಟು ಗಂಟೆಗೆ ಇಳಿತೀರಾ ಮಂತ್ರಾಲಯದಲ್ಲಿ?
ಎಂಟು ಗಂಟೆ ಅಂತ ತೋರಿಸಿದೆ,
ಎಂಟು ಹದಿನೆಂಟು ಅಂತ ತೋರಿಸ್ತಾ ಇರೋದು.
ಹ್ಞೂ
ನೋಡುವ ಎಲ್ಲಿ ಎಷ್ಟೊತ್ತು ಕರ್ಕೊಂಡೋಗಿ ಬಿಡ್ತಾರೆ ಅನ್ನೋದು ಮುಖ್ಯ.
ಹ್ಞೂ
ಈಗ train twenty eight kilometre per hour ಹೋಗ್ತಿದೆ. So moving because of city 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 ಬಂದಿದೆ, ಸಿಟಿ ಸೆಂಟ್ರಲ್ಲಿ ಇದ್ದೀವಿ, ಅದಕ್ಕೆ ಸ್ಲೋ ಆಗ್ತಿದೆ.
slow ಆಗ್ತಿದೆ, ಯಾವ್ದು ಆಪೋಸಿಟ್ ಟ್ರೈನ್ ಬರ್ಬೋದು.
ನೈಸ್.
ಗೈಸ್, ಫೈನಲಿ ನಮಗೆ ಫುಡ್ ಬಂದಿದೆ. ಫುಡ್ ವೆಯ್ಟ್ ಮಾಡ್ತಾ ಇದ್ರು ತುಂಬ ಹೊತ್ತು,
ಹೊಟ್ಟೆ ಹಸಿತೈತೆ ಆ್ಯಕ್ಚುಲಿ.
ಹೊಟ್ಟೆ ಹಸ್ವಾಗ್ತಿತ್ತು. ಏನೇನು ಬಂದಿದೆ ತೋರಿಸಿ.
ಯಮ್ಮಿ ಯಮ್ಮಿನ ರೈಸ್ ಇದೆ, ಇನ್ನೊಂದೇನಿದು ಗ್ರೇವಿ ಇದೆ.
ಇದು I think ಹೇಳ್ತೀನಿ,
ಏನು ಗ್ರೇವಿ ಇದೆ?
ಪನ್ನೀರ್ ಗ್ರೇವಿ, ಇದು ದಾಲು, ರೈಸು, ಮಿಕ್ಸ್ ಏನು ಇದು ಬೆಂಡಿ ಮತ್ತೆ ಕಡಲೆ ಬೀಜ, ಪೀನಟ್ ಮಸಾಲೆ.
ಪನ್ನೀರ್ ಗ್ರೇವಿ ಇದೆ, ದಾಲ್ ಇದೆ, ರೈಸ್ ಇದೆ. ಓಕೆ, ರೋಟಿ ಇದೆಯಾ?
ಬಾಮು
ರೋಟಿ ಏನಿಲ್ವಾ? ಚಪಾತಿ ಇದೆಯಾ?
ಚಪಾತಿ ಇದೆ, ಚಪಾತಿ ಇದೆ ವಿತ್ ಕರ್ಡ್ ಇದೆ.
ಅದ್ರಲ್ಲಿ ಚಪಾತಿ ವಿತ್ ಕರ್ಡ್ ಇದೆ. ಇಷ್ಟು ಕೊಡ್ತಾರೆ vande Bharat ಟ್ರೈನಲ್ಲಿ.
ಬೈಲಮ್ಮು
ಈ ಟ್ರೈನಲ್ಲಿ ಟ್ರಾವೆಲ್ ಮಾಡೋರಿಗೆ ಈ ಫುಡ್ಸ್ ಎಲ್ಲ ಬರುತ್ತೆ.
ಬಾರ ಇಲ್ಲಿ,
ಹೀಗಿರುತ್ತೆ ಪ್ಯಾಕಿಂಗು. ಎಲ್ಲರೂ ಬ್ಯಾಟಿಂಗ್ ಆಡ್ತಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಪಾಪು ಅಳ್ತಾ ಇದೆ.
ಬಾರ ಇಲ್ಲ Hansika.
ಅಯ್ಯೋ ದೇವ್ರ.
ಅಲ್ಲೋಡು ಪಪ್ಪ ಬೈ. ಈಗ
ಈಗ ನೋಡು Hansika, Hansika ಪಪ್ಪ ಈಗ ನಮ್ಗೆ ಹೆಂಗ್ ತೋರಿಸುತ್ತೆ ಫುಡ್ ಹೆಂಗ್ ತಿನ್ನೋದಂತ.
ನಾವು ಫುಡ್ ತಿಂತೀವಿ ಅನ್ಸಿಕಂಗೆ ನೋಡಿ.
ಅಮ್ಮ ಅಳ್ಬಾರ್ದಮ್ಮ, ಹೊಟ್ಟೆ ಹಸ್ವಾಗ್ತಿದ್ಯಮ್ಮ.
ಅಮ್ಮ
ವಾ Hansika, ಏನದು Hansika?
ಚಪಾತಿ ತಿಂಚ ಮನೆ ಚಪಾತಿ.
ಪಚ್ಚಿ ಇದೆಯಲ್ಲಪ್ಪ.
ಈಗ ಅನ್ಸಿಕಂಗೆ ಬುವ ತಿಂತಾಳೆ Hansika.
Hansika ಬೂವ ತಿನ್ನುತ್ತೆ ಈಗ. ಸೂಪರ್, ತಿನ್ಬೇಕು ಪಾಪ.
ಇಲ್ಲಿ ನಮ್ ನಮ್ ಅಣ್ಣ ನೋಡಿ ತಿಂತಾ ಇದ್ದಾನಲ್ವಾ ನೀನು ನೋಡಿ ಚೆನ್ನಾಗೈತೆ.
ಎಲ್ರು ಬ್ಯಾಟಿಂಗ್ ಆಡ್ತಿದ್ದಾರೆ.
ನೋಡು ಪಪ್ಪ ಬೈ. ಈಗ ಮಾಮ ನೋಡ್ತಾವ್ ನೋಡಲಿ ದೊಡ್ಡಪ್ಪ. ಏನ್
ಏ ಅದು ಸ್ಟ್ರಾಬೆರಿ ವೆನಿಲಾ ಅಲ್ಲ, ರೆಡ್ ಕಲರ್ ವೆನಿಲಾ ಎಲ್ಲಿ ಬಂದ್ಬಿಡ್ತದೆ? ಸ್ಟ್ರಾಬೆರಿ ಅದು ಎಲ್ಲಿ ಸಿಗ್ತಾರೆ? ನಿಮ್ಮೊಬ್ರಿಗೆ ಸ್ಟ್ರಾಬೆರಿ ಸಿಕ್ಕೈತಿ, ನಿಮ್ಮಿಬ್ರಿಗೆ ಖುಷಿ ಪಡಿ. ತಗೊಳ್ಳಿ ತಗೊಳ್ಳಿ, ಕೊಡಿ ಅದು, ಅದು ಕೊಡಿ, ಇದು ತಗೊಳ್ಳಿ. ಇಸ್ಕೊಳ್ಳಲ್ಲ, ಅಕ್ಕ ಕೊಡ್ತಾ ಇದ್ದ ನೋಡು. Thank you sir, thank you so much. ಕೊಡಮ್ಮ ಈ ಕಡೆ, ಈ ಕಡೆ ಕೊಡೋ.
ಸ್ಪೂನ್ ಕೊಡು ಯಾಕೆ?
ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ ಜರ್ನಿ ನಾವು ಎಲ್ಲಿ ಯಲಹಂಕದಿಂದ ಈಗ ರೀಚ್ ಆಗಿದ್ದೀವಿ. ಇನ್ನೇನಿನ್ನೊಂದು ಕೆಲವೇ ಸೆಕೆಂಡ್ಸಲ್ಲಿ ನಾವು ಕೆಳಗಡೆ ಇಳಿತಾ ಇದ್ದೀವಿ. ಕೆಳಗಡೆ ಇಳಿದ್ಬಿಟ್ಟು ವೆದರ್ ಹೆಂಗಿದೆ ಅಂತ ನೋಡಬೇಕು. ಇಷ್ಟು ಮಧ್ಯಾಹ್ನದಿಂದ ಮಾತ್ರ ಫುಲ್ಲು ಚಳಿಯಲ್ಲೇ ಇದ್ವಿ. ಈಗ ಸಖತ್ತು ಹುರಿ ಬಿಸಿಲು ಥರ ಇರುತ್ತೆ ಹೀಟು. ನೋಡ್ಬೇಕು ಹೆಂಗೆ ಹೆಂಗೆ ಇರುತ್ತೆ ಎಕ್ಸ್ಪೀರಿಯನ್ಸು ಅಂತ. ಎಲ್ಲರೂ ಬ್ಯಾಗ್ಗಳು ಎತ್ಕೊಂಡು ನಿಂತ್ಕೊಂಡಿದ್ದಾರೆ ನೋಡ್ರಿ ಹೆಂಗೆ ನಿಂತಿದ್ದಾರೆ ಅಂತ. ಎಲ್ಲರೂ ಜಾಮೂನ್ ಸಿಗ್ಲಿಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಲ್ಲ ಅವ್ರೆ, ಐಸ್ ಕ್ರೀಮ್ ತಿನ್ಬಿಟ್ಟು.
ಬೀಡ ಸಿಕ್ಕಿಲ್ಲ.
ಹಾ, ಜಾಮೂನ್ ಒಂದು ಕೊಡ್ಲಿಲ್ಲ ಲಾಸ್ಟಲ್ಲಿ, ಮೋಸ ಆಯ್ತು ನಮಗೆ. ಇರ್ಲಿ, ಅದನ್ನ ಒಳಗಡೆ ಇಟ್ಕೊಂಡು ಮುಂದೆ ನಮ್ಮ ಜರ್ನಿನ ಹೋಗೋಣ.
ಅದು
ನಡೀರಿ. ನಮ್ಮ ಮೇಷ್ಟ್ರ ಅಂಕಲ್ ಎಲ್ಲರೂ ಅವ್ರ ಒಂದ್ಸಲ ಜೂಮ್ ಮಾಡಿ ತೋರಿಸಿ. ಹಾ, ಇಲ್ಲ ಅವ್ರೆ ಏನ್ ಲಾಸ ಇಲ್ಲ ತಾನೆ? ಬಾಯ್ ಟ್ರೈನ್ ಬಾಯ್ ಮಾಡ ಪಾಪ. Hansika ಬಾಯ್. ಇಲ್ಲಿ ಈ ಕಡೆ ಬಾಯ್ ಮಾಡಿ ಇಲ್ಲಿ. ಬಾಯ್ ರೈಲ್ವೆ ಸ್ಟೇಷನ್ ಇಳಿದ್ಬಿಟ್ಟು ಟೂಫಾನ್ ಅಲ್ಲಿ ಹೋಗ್ತಾ ಇದ್ದೀವಿ. Hansika, ಜೈ ಶ್ರೀರಾಮ್, ಜೈ
ಜೈ ಜೈ ಶ್ರೀರಾಮ್. ನೋಡೋದು ಜೈ.
ಸೊ ಫ್ರೆಂಡ್ಸ್, ನಾವು ಬಂದ್ವಿ, ರಾಘವೇಂದ್ರ ಸ್ವಾಮಿ ಮಠದ ಮುಂದೆ ನಿಂತಿದ್ದೀವಿ ಇವಾಗ. ರೂಮಲ್ಲೆಲ್ಲ ಸ್ವಲ್ಪ ಹೋಗಿ ಫ್ರೆಶ್ ಅಪ್ ಆಗಿ, ಸೊ ಇವಾಗ ಸುಮ್ಮನೆ ಒಂದು ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪಾಪಗೆ ಹಾಲೆಲ್ಲ ತರೋದಿತ್ತು, ಸೊ ಅದಕ್ಕೆ ಹೋಗ್ತಾ ಇದೀವಿ ಇವಾಗ. ತುಂಬ ಸೆಕೆ ಇದೆ ಹತ್ತತ್ರ ಇವಾಗ ತರ್ಟಿ ಅರೌಂಡ್ ತರ್ಟಿ ಫೋರ್ ಇರ್ಬೇಕು ಡಿಗ್ರಿ ಸೆಲ್ಸಿಯಸ್.
ತರ್ಟಿ ಫೈವ್
ಬಟ್ ಬೆಳಗ್ಗೆ ಇನ್ನೂ ಜಾಸ್ತಿ ಆಗುತ್ತಂತೆ. ಈಗಲೇ ತಡ್ಕೊಳಕ್ ಆಗ್ತಿಲ್ಲ, ಎ ಸಿ ಇಲ್ದಲೆ ಇರೋಕೆ ಆಗ್ತಿಲ್ಲ. ಸೊ ನೋಡೋಣ ಬೆಳಗ್ಗೆ ಹೆಂಗಿರುತ್ತೆ ನಮ್ಮ ವನವಾಸ ಅಂತ. ಬಟ್ ದೇವ್ರ ದರ್ಶನ ಮಾಡೋಕೆ ತುಂಬ ಖುಷಿ ಇದೆ. ಅಲ್ಲಿಂದ ಬಂದಿದ್ದೀವಿ ದೇವ್ರ ದರ್ಶನ ಮಾಡೋಕ್ಕೆ. ಸೊ ಬನ್ನಿ ಒಂದು ರೌಂಡ್ ಹಾಕೋಣ ಮಂತ್ರಾಲಯನ. ಕಮ್.
ನೈಟ್ ವ್ಯೂ ಈ ಥರ ಇರುತ್ತೆ, ಲೈಟಿಂಗ್ಸ್ ಎಲ್ಲ ಹಿಂಗೆ ಹಾಕಿರ್ತಾರೆ ಮಂತ್ರಾಲಯದಲ್ಲಿ.
ಎಲ್ಲ ರೋಡಲ್ಲೇ ಮಲ್ಕೊಂಡವ್ರೆ.
ಸೊ ಎಲ್ಲರೂ ಮಲ್ಕೊಂಡಿದ್ದಾರೆ ಅಲ್ಲಲ್ಲೇ.
ಏನ್
ದರ್ಶನ ಮುಗೀತು ಮಾರ್ನಿಂಗ್ ಆಗಿ. ದರ್ಶನ ಮುಗಿಸ್ಕೊಂಡು ಅಷ್ಟೊಂದು ರಶ್ ಏನಿರಲಿಲ್ಲ, ಲೈಟಾಗಿ ರಶ್ ಇತ್ತು. ಬಟ್ ತುಂಬ ವೆದರ್ ಮಾತ್ರ ಹೆವಿ ಹಾಟ್ ಆಗಿದೆ. ಬೇಗ ಆದಷ್ಟು ಬೇಗ ಸ್ನಾನ ಮುಗಿಸ್ಕೊಂಡು ದರ್ಶನ ಮಾಡಿ ಈಗ ಟಿಫನ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ತೋರಿಸ್ತೀನಿ ಒಂದ್ಸಲ.
ಇಲ್ಲೇ ಇದ್ರಲ್ವಾ?
ಇಲ್ಲೇ ಬರ್ಬೇಕಲ್ಲ ಒಂದು ಮಂತ್ರಾಕ್ಷತೆ ಹಾಕ ಟಿಶ್ಯೂ ಪೇಪರು ಜುಟ್ಟು ಎಳೆಯೋದು ನೋಡು. ಏ ಅಮ್ಮು.
ಏ ಅಮ್ಮ ಬಾರೋ ಇಲ್ಲಿ.
ದರ್ಶನ ಆಗ್ತಾ ಇದೆ, ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಒಳಗಡೆ ಒಂದೇನಂತ ಹೇಳ್ತೀವಿ ರೌಂಡ್ ಹಾಕೋದಕ್ಕೆ, ಪ್ರದಕ್ಷಿಣೆನಾ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ರಶ್ ಎಲ್ಲ ಹೆಂಗಿದೆ.
ಫ್ರೆಂಡ್ಸ್, ಫುಲ್ಲು ಸೆಕೆ ಆಗ್ತಾ ಇದೆ, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಮ್ಮ ಅವತಾರ ನೋಡಿದ್ರೆ ನಿಮ್ಗೆ ಫೀಲ್ ಆಗ್ತಾ ಇರ್ಬೋದು. ನಿಜ ಈ ಟೈಮಲ್ಲಿ ಮಾತ್ರ ಬರಬೇಡಿ ಫ್ರೆಂಡ್ಸ್, ತುಂಬಾ ಕಷ್ಟ ಇದೆ ಆಚೆ. ಎ ಸಿ ಇಲ್ಲ ಅಂದ್ರೆ ಇರೋಕೆ.
ಬಾಡಿ ಎಲ್ಲ ಡಿಹೈಡ್ರೇಟ್ ಆಗೋಯ್ತು.
ಏನ್ ಕುಡಿದ್ರು ಏನ್ ಕುಡಿತಾ ಇದೀವಿ ಅಂತಾನೆ ಫೀಲ್ ಆಗ್ತಾ ಇಲ್ಲ ಫ್ರೆಂಡ್ಸ್, ಹಂಗಿದೆ. ಸೊ ಈ ಟೈಮಲ್ಲಿ ತುಂಬಾ ಕಷ್ಟ ಇದೆ ಬರೋದು. ಅಂದ್ರೆ ನಿಮ್ಮ ನಿಮ್ಗೆ ನಮ್ಮ ಮಕ್ಳೇನಾದ್ರೂ ಇದ್ರೆ ತೀರಾ ಕಷ್ಟ. ನಮ್ಮ ಮಕ್ಳನ್ನ ಕರ್ಕೊಂಡ್ಬಂದು ಅಯ್ಯೋ ಅನ್ಸ್ತಾ ಇದೀವಿ ನಾವು, ತೀರಾ ಕಷ್ಟ. ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್ ಅಷ್ಟೇ.
ದಾಸೋಹಕ್ಕೆ ಹೋಗೋದಾ ಇದು?
ನನ್ಗೆ ಹೇಳೋದಕ್ಕೆ ಫಸ್ಟ್ ಟೈಮ್
ಫಸ್ಟ್ ಟೈಮ್ ಹೋಗ್ತಾ ಇರೋದಾ? ಹೆಂಗಿದೆ ಶೀಟು? ರಾಘವೇಂದ್ರ ಸ್ವಾಮಿ ಪ್ರಸಾದ, ಅನ್ನ ಸಾಂಬಾರು, ಒಂದು ಸ್ವೀಟ್ ಇತ್ತು. ಇದು ಒಂದು ಹುಳಿ ಹುಳಿ ಥರ ಇದೆ, ಚೆನ್ನಾಗಿದೆ. ಜಗದ ಓ ಹತ್ತುವರೆಗಿದೆ ಬಸ್ಸು. ಸೊ ಅಲ್ಲಿವರೆಗೂ ಇಲ್ಲೇ ಅಡ್ಡಾಡ್ಕೊಂಡು ತಿನ್ಕೊಂಡು ಹೋಗುವ ಅಂತ. ಟೀ ಬ್ರೇಕ್ ಹಿಂಗಿದೆ ನೋಡಿ, ಟೀ ಬ್ರೇಕ್. ಭಾರ್ಗವಿ ಹೋಟೆಲ್. ಒಳಗಡೆ ಎ ಸಿ ಹಾಕೋರಂತೆ, ಅದಕ್ಕೆ ಬೇಡ ಅಂತ.
ಹಾ, ಏನಿಲ್ಲ.
ಅಣ್ಣ ಕರೆದ್ರ ಫೋನಲ್ಲ?
ಮಿರ್ಚಿ ಮಲಗಿ ತಗೊಳ್ಳಿ. ನಿಜ ಬಿಡು,
ತಣ್ಣಗಿರೋದು ಕೊಡಿ. ಏನು ತೊಗೊಳಕ್ ಬಂದಿದ್ದೀರಾ? ಕಳೆಕಾಯ?
ಬಜ್ಜಿ ಬಜ್ಜಿ
ಕಳೆಕಾಯಿ ತಿನ್ನಕ್ಕೆ ಬಂದಿದ್ದೀರಾ? ಬಜ್ಜಿ ತಿನ್ನಕ್ಕೆ ಬಂದಿದ್ದೀರಾ?
ಏನ್ ತಲೆ
ಯಾಕೆ ಮಾಡಾರಂತೆ, ಬಜ್ಜಿ ಅಂಗಡಿಗೆ ಬಂದು ಕಡಲೆಕಾಯಿ ತಿಂತೀರ ಅಂತ ಕೇಳ್ತಾರೆ.
ಎಲ್ಲಿ ಸಿಗ್ತಾರೆ ಇಂಥವ್ರು? ಹೊಡೀರಿ ಚಪ್ಪಾಳೆ.
ಈಗ ಮಾಡ್ಬೋದು. ಬಿಸಿ ಬಿಸಿ ಬಿಡ್ತಾವ ಬರೋಣ ಅಲ್ಲೇ ಬಾಟ್ಲಿಗೆ.
ನಮ್ಮ ಬಾಸ್ ಕರಿತಾ ಇದ್ದಾರೆ, ಬಾಸ್ ಹತ್ರಕ್ಕೆ ಹೋಗೋಣ ಬನ್ನಿ.
ಬಾಟ್ಲಿ.
ಬಾಸ್ ಏನೋ ಹೇಳ್ತಾರೆ ನೋಡೋಣ. ದಾರಿ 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 ದಾರಿ.
ಬದ್ನೆಕಾಯಿ.
ಸಂಜೆ ಆಗಿದೆ. ನಿನ್ನೆ ದರ್ಶನ ಮಾಡಿದ್ವಿ, ನಿನ್ನೆ ಕೂಡ ನೈಟ್ ವ್ಯೂ ಹೇಗಿದೆ ಅಂತ ತೋರಿಸಿದ್ವಿ, ಇವತ್ತು ನೈಟ್ ವ್ಯೂ ಹೇಗಿದೆ ಅಂತ ತೋರಿಸ್ತಾ ಇದ್ವಿ. ಇನ್ನೇನು ಇವಾಗ ಹೆಣ್ಣು ಮಾಡ್ತೀವಿ, ಇವಾಗ ನೋಡ್ಕೊಂಡು ಲಾಸ್ಟ್ ಒಂದು ದರ್ಶನ ಮುಗಿಸ್ಕೊಂಡು ಏನೋ ಲೈಟಾಗಿ ತಿನ್ಕೊಂಡು ಬಸ್ ಹತ್ಬಿಡ್ತೀವಿ, ಟ್ರಾವೆಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. Back to Bangalore. K S R K S R T ಸಿಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಬರ್ಬೇಕಾದ್ರೆ ನಾವು vande Bharat ಟ್ರೈನಲ್ಲಿ ಬಂದ್ವಿ, ಈಗ ಹೋಗ್ಬೇಕಾದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಟ್ರಾವೆಲ್ ಮಾಡ್ತೀವಿ. ಬನ್ನಿ ನೋಡೋಣ ಒಂದ್ಸಲ ಯಾವುದಕ್ಕೂ ಫೈನಲಿ ನೋಡ್ಕೊಂಡ್ ಬಂದ್ಬಿಡೋಣ.
ಓ ಹೆಣ್ಮಗು ಹೆಣ್ಮಗು
ಬನ್ನಿ ಬನ್ನಿ ಬಾಸ್. ಹೆಣ್ಮಗು ಅಂತಿದ್ದಾರೆ ಇಲ್ಲೊಬ್ರು, ತೋರಿಸಿ ಅವ್ರನ್ನ. ಹೆಣ್ಮಗು ಅಂತೆ ಮಗು, ಆ ಮಗುನ ತೋರಿಸಿ. ನಡೀರಿ ಹೆಣ್ಮಗು. ರಥೋತ್ಸವ ತೇರು ನಡೀತಿದೆ.
ಏ, ಒಂದು ಎಲಿಫೆಂಟ್ ತೋರ್ಸೋದಲ್ವೇನೋ? ಆನೆ ದುಡ್ಡು ಕೇಳ್ತಿಲ್ಲ ಅಮ್ಮ, ಆನೆ ಕೇಳ್ತಾ ಇರೋದು.
ಕೇಳಿದ್ರಪ್ಪ, ನಾನೇ ಕೊಡಲ್ಲ ಅಂದ್ಬಿಟ್ಟೆ ನಮ್ಮನ್ನ, ದೊಡ್ಡಬಳ್ಳಾಪುರಕ್ಕೆ ಬೇಕು ಅಂತ.
ಮೇ ನೋಂದಾಯಿಸಲಾಗಿರುತ್ತದೆ.
ನೋಂದಾಯಿಸಲಾಗಿರುತ್ತದೆ.
ಮೇಲ್ಭಾಗದ ಕೋಚಿನಲ್ಲಿ ಕ್ರಮ ಸಂಖ್ಯೆ ಹನ್ನೊಂದು, ಹನ್ನೆರಡು, ಇಪ್ಪತ್ತು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ನೋಂದಾಯಿಸಲಾಗಿರುತ್ತದೆ. ಅವರವರ ಆಸನದಲ್ಲಿ ಕುಳಿತುಕೊಳ್ಳಿ.
ಅವರವರೇ ಕುಳಿತುಕೊಳ್ಳಿ.
ಹ್ಮ್.
ಸೊ ಫ್ರೆಂಡ್ಸ್, ನಾವಿವಾಗ ಎಲ್ಲ ದರ್ಶನ ಮುಗೀತು. ಟೈಮ್ ಈಗ ಬಂದು ಹತ್ತು ಕಾಲು. ಬಸ್ ಬರಬೇಕು. ಕರ್ನಾಟಕ ಸಾರಿಗೆ ಬಸ್ ಬುಕ್ ಮಾಡಿದ್ದೀವಿ, ಎ ಸಿ ಸ್ಲೀಪರ್ ಕೋಚು. ಇಲ್ಲಿ ಹತ್ತು ಕಾಲಿಗೆ ಬಿಡ್ತಾನೆ ಅವನು. ಹತ್ತು ಕಾಲಿಗೆ ಬಿಟ್ಟರೆ ಅಲ್ಲಿ ಆರೂವರೆಗೆ ಹೋಗ್ತಾನೆ ಬೆಂಗಳೂರು, ಮಾರ್ನಿಂಗ್ ಆರೂವರೆಗೆ.
ಮಾರ್ನಿಂಗ್.
ಸೊ ಇನ್ನು ವೆಯ್ಟ್ ಮಾಡ್ತಾ ಇದ್ವಿ, ಬಸ್ ಬಂದಿಲ್ಲ. ಇಲ್ಲಿಗೆ ನಮ್ಮ ಮಂತ್ರಾಲಯ ಜರ್ನಿನ ಮುಗಿಸ್ತಾ ಇದ್ದೀವಿ. ಹೀಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ, ಹಾಗೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊತಾ ಇದ್ದೀವಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.
Bye friends.